Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಕೇಳಿರುವಂತಹ ಮೇನ್ ಕ್ವೆಶನ್ ಏನಪ್ಪ ಅಂತಂದರೆ, ಲೆಫ್ಟ್ ಸೈಡಲ್ಲೇ ಮಲಗಬೇಕಾ, ಯಾಕೆ ರೈಟ್ ಸೈಡಲ್ಲಿ ಮಲಗಿದ್ರೆ ಆಗಲ್ವಾ? ರೈಟ್ ಸೈಡಲ್ಲಿ ಮಲಗಿದ್ರೆ ಮಗುಗೇನಾದರೂ ಪ್ರಾಬ್ಲಮ್ ಆಗುತ್ತಾ? ಯಾಕೆ ನಾವು ಬಲಭಾಗದಲ್ಲಿ ಮಲಗಬಾರ್ದು? ಲೆಫ್ಟ್ಗೆ ಮಲಗಕ್ಕೆ ಯಾಕೆ ಹೇಳ್ತೀರಾ? ನನಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ಲೆಫ್ಟ್ ಸೈಡ್ ಮಲಗಿದಾಗ, ಎಡಭಾಗದಲ್ಲಿ ಮಲಗೋದಕ್ಕೆ ಆಗಲ್ಲ, ರೈಟ್ ಸೈಡಲ್ಲೇ ಮಲಗಬೇಕು ಅಂತ ಅನಿಸುತ್ತೆ. ಯಾಕೆ ಮಲಗಿದ್ರೆ ಅದು ಏನಾಗ್ಬಿಡುತ್ತೆ ಅಂಥದ್ದು ಅಂತೆಲ್ಲನೂ ಕೇಳ್ತೀರಾ. ಅದಕ್ಕಿಂತ ಮುಂಚೆ ಫಸ್ಟಾಗಿ ಲೆಫ್ಟ್ ಸೈಡಲ್ಲಿ ಮಲಗೋದ್ರಿಂದ ನಿಮಗೆ ನಿಮ್ಮ ಮಗುಗೆ ಆಗುವಂಥ ಪ್ರಯೋಜನಗಳೇನು ಅಂತ ನೋಡ್ಕೊಳ್ಳೋಣ. ಅದಕ್ಕೆ ಸೈಂಟಿಫಿಕ್ ರೀಸನ್ ಏನು ಲೆಫ್ಟ್ ಮಲಗೋದಕ್ಕೆ ಅನ್ನೋದ್ರ ಬಗ್ಗೆನೂ ನಾನು ಹೇಳ್ತೀನಿ. ನೀವು ರೈಟ್ ರೈಟ್ ಸೈಡೇ ಮಲಗಬೇಕು ಅಂದ್ರೂ ನೀವು ಇಷ್ಟಪಡಲ್ಲ. ಇಂಪ್ರೂವ್ಡ್ ಡೈಜೆಷನ್, ನಿಮಗೆ ಬಂದು ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿರುತ್ತೆ, ಮತ್ತು ನಿಮಗೆ ಗೊರಕೆ ಏನಾದರೂ ಇದ್ದರೆ ಅದು ಕಡಿಮೆ ಆಗುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಹೆಲ್ದಿಯರ್ ಆಗಿರ್ತೀರ, ಮತ್ತು ಹಾರ್ಟ್ ಫಂಕ್ಷನ್ ಬೆಟರ್ ಆಗಿರುತ್ತೆ, ಮತ್ತು ಹೆಲ್ತ್ ಹೆಲ್ದಿ ಲಿಂಪ್ ಸಿಸ್ಟಮ್ ಅಂತ ಹೇಳ್ತಾರೆ. And next heart burn prevention ಆಗಿರುತ್ತೆ ನಿಮಗೆ. ಹಾರ್ಟ್ ಬರ್ನ್ ಅಂದರೆ ಆ್ಯಸಿಡಿಟಿ ಮತ್ತು ಉಳಿ ತೇಗು, ಒಂಥರ ತಿಂದಿದ್ದೆಲ್ಲ ಒಂಥರ ಗಂಟ್ಲಿಗೆ ಬರೋದು, ಅದೆಲ್ಲನೂ ಆಗಲ್ಲ. ಮತ್ತು ಬೆಟರ್ ಬ್ರೈನ್ ಹೆಲ್ತ್, ನಿಮಗೆ ಮಾತ್ರ ಅಲ್ಲ ನಿಮ್ಮ ಮಗುಗೂ ಕೂಡ ಬ್ರೈನ್ ಹೆಲ್ತ್ ಚೆನ್ನಾಗಿರುತ್ತೆ. ಪೈನ್ ರಿಲೀಫ್ ಜಾಸ್ತಿ ಬೇಗ ಸಿಗುತ್ತೆ. ಏನೋ ಒಂದು ಮೈಕೈ ನೋವಿದೆ ನಿಮಗೆ ಅಂದರೆ ಲೆಫ್ಟ್ ಸೈಡ್ ಮಲಗೋವಾಗ ನಿಮ್ಗೊಂಚೂರು ರಿಕವರಿಂಗ್ ಟೈಮ್ ಬಂದು ಬೇಗ ಇರುತ್ತೆ, ಬೇಗ ಮೇಲಾಗುತ್ತೆ ನಿಮಗೆ. ಹಾರ್ಟ್ ಫಂಕ್ಷನ್ ಚೆನ್ನಾಗಿರುತ್ತೆ ಅಂದರೆ ಹೃದಯಕ್ಕೆ ಹೋಗುವಂತಹ ಬ್ಲಡ್ ಕರೆಕ್ಟಾಗಿ ಹೋಗಿ ಸೇರುತ್ತೆ. ಸ್ಲೀಪ್ ಫಂಕ್ಷನ್ ಚೆನ್ನಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಬ್ಯಾಕ್ ಪೇನ್ ಕಮ್ಮಿ ಆಗುತ್ತೆ. ಹಾರ್ಟ್ ಬರ್ನ್ ರಿಸ್ಕ್ ನಾನು ಹೇಳಿದಾಗೆ ಆ್ಯಸಿಡಿಟಿ ಅನ್ನೋದು ಕಡಿಮೆ ಆಗುತ್ತೆ. ಸೊ ಇದು ಎಡಭಾಗದಲ್ಲಿ ಮಲಗಿದಾಗ ಸಿಗುವಂತಹ ಲಾಭ. ಹಾಗಾದರೆ ಬಲಭಾಗಕ್ಕೆ ಯಾಕೆ ಮಲಗಬಾರ್ದು? ಸೊ ನಮ್ಮ ದೇಹದಲ್ಲಿ ಎಡಭಾಗಕ್ಕೇ ನಮ್ಮ ಒಂದು ಸ್ಟೊಮಕ್ ಅನ್ನೋದು ಇರುತ್ತೆ. ಅಂದರೆ ನಾವು ಊಟ ತಿಂದಿದ ತಕ್ಷಣ ಫುಡ್ ಪೈಪಿಂದ ಹೋಗಿ ಊಟ ಎಲ್ಲಿ ಸ್ಟಾಕ್ ಆಗುತ್ತೆ, ನಮ್ಮ ಸ್ಟೊಮಕ್, ಜಠರ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಸೊ ಡೈಜೆಸ್ಟಿವ್ ಸಿಸ್ಟಮ್ ಅನ್ನೋದು ನಮಗೆ ಕರೆಕ್ಟಾಗಿ ಯಾವಾಗಿರುತ್ತೆ ಅಂದರೆ ನಾವು ಎಡಭಾಗಕ್ಕೆ ಮಲಗಿದಾಗ. ಸೊ ಈಗ ನಾನು ನಿಮಗೆ ತೋರಿಸ್ತಿರೋದು ಜಠರ. ನಿಮಗೆ ಎಡಭಾಗಕ್ಕೆ ನಿಮಗೆ ಇದು ಪಿಕ್ಚರ್ ಇರುವಂಥದ್ದು. ಅಂದರೆ ಇಲ್ಲೊಂದು ವೈಟ್ ಲೈನ್ ಇದೆ ನೋಡಿ, ಅದು ಬಂದು ನಿಮ್ಮ ಲೆಫ್ಟ್ ಸೈಡು ಇರುತ್ತೆ. ನೀವು ಮಲಗೋವಾಗ ಅದೇನಾಗುತ್ತೆ ಅಂದರೆ ಕರೆಕ್ಟಾಗಿ ಜೀರ್ಣ ಆಗಿ ಈ ಈ ಸೈಡ್ ನೋಡಿ ಒಂದು ಪೈಪ್ ಇದೆ, ಸೊ ಒಂದು ಸಿ ಶೇಪಲ್ಲಿ, ಅಲ್ಲಿಂದ ಮಿಕ್ಕಿದ್ದ ಆಹಾರ ಅಂಶಗಳು ಕರಳಿನ ಭಾಗಕ್ಕೆ ಹೋಗುವಂಥದ್ದು. ಸೊ ಇದೇ ನಾವು ಬಲಭಾಗಕ್ಕೆ ಮಲಗುವಾಗ ಇದು ಉಲ್ಟಾ ಆಗುತ್ತೆ, ಆವಾಗ ಜೀರ್ಣ ಸರಿಯಾಗಿ ಆಗಲ್ಲ ಅಂದ್ಬಿಟ್ಟು. ಈಗ ನೋಡಿ ಇನ್ನೂ ಕರೆಕ್ಟಾಗಿ ಕ್ಲಿಯರ್ಡಾಗಿ ಅರ್ಥ ಆಗುತ್ತೆ ನಿಮಗೆ. ಸೊ ನೀವು ನಿಮ್ಮ ಎಡಭಾಗದಲ್ಲಿ ಮಲಗೋವಾಗ ಕರೆಕ್ಟಾಗಿ ಜೀರ್ಣ ಆಗಿ ಸರಿಯಾದಂತಹ ಹಾದಿಯಲ್ಲಿ ಮಿಕ್ಕಿದ ಊಟ ಎಲ್ಲ ಹೋಗುತ್ತೆ. ನಾವು ಒಂದು ವೇಳೆ ಈ ಸೈಡ್ right side ಮಲಗಿದ್ವಿ ಅಂದರೆ ಊಟ ಎಲ್ಲನೂ ಸೈಡ್ಗೆ ಬಂದು ಸೇರಿಕೊಳ್ಳುತ್ತೆ. ಆಗ ಸರಿಯಾದಂತಹ ಜೀರ್ಣ ಆಗಲ್ಲ, ಸರಿಯಾದಂಥ ಅಬ್ಸಾರ್ಪ್ಷನ್ನು ನಮ್ಮ ಬಾಡಿಗೆ ಇರಲ್ಲ. ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ, ಒಂಥರ ಕಾಫಿ ಕಲರಲ್ಲಿ ಕಾಣಿಸ್ತಿದೆಯಲ್ಲ ಸ್ಟೊಮಕಲ್ಲಿ, ಅದು ಫುಡ್ಡು ಕರೆಕ್ಟಾಗಿ ಸೇರಿ ನಿಮಗೆ ಕರಳಿನ ಭಾಗದಲ್ಲಿ ಹೋಗುತ್ತೆ. ಅದೇ ನೀವು ಈ ಥರ ಕ ಈ ಸೈಡ್ ಮಲಗಿದ್ರಿ ರೈಟ್ ಸೈಡ್ ಅಂದರೆ ಅದು ನಡೆಯುವಂತಹ ಸಮಯ ತುಂಬ ಲೇಟಾಗುತ್ತೆ, ಆ್ಯಸಿಡಿಟಿ ಆಗುತ್ತೆ, ಜೀರ್ಣ ಬೇಗ ಆಗಲ್ಲ. ಸರಿಯಾದಂಥ ರೀತಿಯಲ್ಲಿ ಪಚನ ಕ್ರಿಯೆ ನಡೆದಿಲ್ಲ ಅಂದರೆ ನಮಗೆ ಬೇ ಸೇಕ್ ಸಿಗಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸು ಸಿಗಲ್ಲ. ಸೊ ಇದೇನೇ ಆಗೋದು ರೈಟ್ ಸೈಡ್ ಮಲಗುವಾಗ. ನೀವು ಮಲಗಲೇಬಾರ್ದಾ ಅಂತ ನನ್ನನ್ನು ಕೇಳಿದ್ರೆ ಮಲ್ಕೊಳ್ಳಿ, ಬೇಡ ಅಂತ ಹೇಳಿಲ್ಲ, ತುಂಬ ಹೊತ್ತು ಬೇಡ, ಆದಷ್ಟು ಲೆಫ್ಟ್ ಸೈಡಲ್ಲೇ ನೀವು ಮಲಗಬೇಕು. ಇದು ನಿಮ್ಮ ಮಗುವಿಗೆ ನ್ಯೂಟ್ರಿಯೆಂಟ್ಸು ಕರೆಕ್ಟಾಗಿ ಹೋಗಿ ಸೇರುತ್ತೆ. ಈಗ ನೋಡಿ, ಸಾಮಾನ್ಯವಾಗಿ ಎಡಭಾಗದಲ್ಲಿ ಮಲಗಿದ್ರೇ ನಾನು ಹೇಳಿರುವಂಥ ಎಲ್ಲ ಲಾಭ, ಫಸ್ಟ್ ನಾನೆಲ್ಲ ನಿಮ್ಗೆ ಲಿಸ್ಟ್ ಒಪ್ಸಿದ್ದೀನಿ, ಅಷ್ಟು ನಿಮಗೆ ಸಿಗುತ್ತೆ ಅಂದರೆ ಈ ನಿಮ್ಮ ಮಗುಗೆ ಸಿಗಲ್ವಾ? ಸೊ ಅದಕ್ಕೆ ಫಸ್ಟು ನೀವು ಯೋಚನೆ ಮಾಡಬೇಕಾಗಿರೋದು ನಾನು ಯಾವ ಸೈಡ್ ಮಲಗಬೇಕು, ನನ್ನ ಮಗುಗೆ ಯಾವುದು ಲಾಭ ಅನ್ನೋದು. ಸೊ ನೀವು ಲೆಫ್ಟ್ ಮಲಗುವಾಗ ನಿಮ್ಮ ಮಗುಗೂ ಕೂಡ ಒಳ್ಳೆಯ ಆರ್ಗನ್ ಡೆವಲಪ್ಮೆಂಟ್ ಇರುತ್ತೆ, ನ್ಯೂಟ್ರಿಯೆಂಟ್ಸು ಸರಿಯಾಗಿ ಹೋಗಿ ಸೇರುತ್ತೆ. ಸೊ ಸೈಂಟಿಫಿಕ್ಕಾಗಿ ಪ್ರೂವ್ ಪ್ರೂವ್ ಆಗಿದೆ ಇದು. ಸೊ ಅದನ್ನು ನಾನು ನಿಮಗೆ ಹೇಳಿದ್ದೀನಿ. ಸೊ ಇದನ್ನು ಹಾಗೆ ಫಾಲೋ ಮಾಡ್ಕೊಳ್ಳಿ, ಆದಷ್ಟು ಲೆಫ್ಟ್ ಸೈಡ್ ಮಲಗೋದಕ್ಕೆ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.